ಆಷಾಡ ಮಾಸದ ಕೊನೆಯ ಶನಿವಾರ ಪ್ರಯುಕ್ತ ಶ್ರೀ ಕನ್ನಿಕಾ ಪರಮೇಶ್ವರಿ ಅಮ್ಮನವರಿಗೆ ವಸ್ತ್ರ ಸಮರ್ಪಣೆ. ಗಂಗಾವತಿ ಸಮೀಪದ ಶ್ರೀರಾಮನಗರ ಗ್ರಾಮದಲ್ಲಿ ನೂತನವಾಗಿ ನಿರ್ಮಿಸಲಾದ ಶ್ರೀ ಕನ್ನಿಕಾ ಪರಮೇಶ್ವರಿ ದೇವಸ್ಥಾನದಲ್ಲಿ ಆಷಾಢ ಮಾಸದ ಕೊನೆಯ ಶನಿವಾರ ಮಹಿಳೆಯರ ವಸ್ತ್ರಗಳನ್ನು ಸಮರ್ಪಿಸಿದರು. ಈ ಸಂದರ್ಭದಲ್ಲಿ ಪ್ರಸಾದ್ ರಾವ್ ಮಾತನಾಡಿ, ಶ್ರೀ ಕನ್ನಿಕಾ ಪರಮೇಶ್ವರಿ ದೇವಿ ಅಮ್ಮನವರಿಗೆ ವಾಸವಿ ಮಹಿಳಾ ಸಂಘ ನೇತೃತ್ವದಲ್ಲಿ ಮಹಿಳೆಯರು ವಿಶೇಷ ಪೂಜಾ ಕಾರ್ಯಕ್ರಮಗಳನ್ನು ನೆರವೇರಿಸಿದರು. ಬಳಿಕ ಅಮ್ಮನವರಿಗೆ ಉಡಿ ತುಂಬುವುದಕ್ಕೆ ಲಲಿತಾ ಸಹಸ್ರನಾಮಾವಳಿ ಪಾರಾಯಣ ಸೇರಿದಂತೆ ಕುಂಕುಮಾರ್ಚನೆ ನಡೆಸಿ ವಸ್ತ್ರವನ್ನ ಅಮ್ಮನವರಿಗೆ ಸಮರ್ಪಿಸಿದರು. ಮೋಹನ್, ವೆಂಕಟರತ್ನಮ್ಮ, ನಾಗರಾಜ್, ವೀರೇಶ್, ಪದ್ಮಬಾಯಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ದೇವಸ್ಥಾನದ ಪ್ರಧಾನ ಅರ್ಚಕ ಆನಂದ್ ಆಚಾರ್ ಧಾರ್ಮಿಕ ಪೂಜಾ ಕಾರ್ಯಕ್ರಮಗಳನ್ನು ಸಾಂಗತವಾಗಿ ನಡೆಸಿಕೊಟ್ಟರು.
ಆದಿಶಕ್ತಿ ರೂಪಿಯೇ ಆರ್ಯವೈಶ್ಯ ದೇವಿಯೇ, ಅಪಾರ ಕರುಣೆ ನೀಡುಬಾ ವಾಸವಾಂಬೆ ಮಾತೆಯೇ, ಅಪಾರ ಕರುಣೆ ನೀಡುಬಾ ವಾಸವಾಂಬೆ ಮಾತೆಯೇ. ಆದಿಶಕ್ತಿ ರೂಪಿಯೇ ಆರ್ಯವೈಶ್ಯ ದೇವಿಯೇ, ಅಪಾರ ಕರುಣೆ ನೀಡುಬಾ ವಾಸವಾಂಬೆ ಮಾತೆಯೇ, ಅಪಾರ ಕರುಣೆ ನೀಡುಬಾ ವಾಸವಾಂಬೆ ಮಾತೆಯೇ. ಭಕ್ತಿ ಭಾವ ತುಂಬಿ ನಾನು ಶರಣು ಎನ್ನುವೆ, ನಿನ್ನ ಪಾದ ಕಮಲದಲ್ಲಿ ಚಿರಾನಂದ ಬೇಡುವೆ. ಭಕ್ತಿ ಭಾವ ತುಂಬಿ ನಾನು ಶರಣು ಎನ್ನುವೆ, ನಿನ್ನ ಪಾದ ಕಮಲದಲ್ಲಿ ಚಿರಾನಂದ ಬೇಡುವೆ.
ಪರಮಗುರುಭ್ಯೋ ನಮಃ. ಕನಿಕಾ ಪರಮೇಶ್ವರ ದೇವತಾಭ್ಯೋ ನಮೋ ನಮಃ. ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನ ಶ್ರೀರಾಮನಗರದ ಕನಿಕಾ ಪರಮೇಶ್ವರ ದೇವಸ್ಥಾನದಲ್ಲಿಂದು ಆರ್ಯವೈಶ್ಯ ಸಮಾಜದ ಮಹಿಳೆಯರೆಲ್ಲರೂ ಸೇರಿ ಆಷಾಢ ಮಾಸದ ಪ್ರಯುಕ್ತ ಅಮ್ಮ ಕನ್ನಿಕಾ ಅಮ್ಮನವರಿಗೆ ಸೀರೆಯನ್ನು ಮತ್ತು ಎಲ್ಲ ಭಕ್ಷ್ಯ ಭೋಜ್ಯಗಳನ್ನು ಸಮರ್ಪಿಸುತ್ತಿರುತ್ತಾರೆ. ಅಲ್ಲದೆ ಈ ದೇವಸ್ಥಾನದಲ್ಲಿ ಇಂದು ಕುಂಕುಮಾರ್ಚನೆ ಸಹಿತ ಅಮ್ಮವಾರಿಗೆ ಪುಷ್ಪಾಲಂಕಾರ ಕೂಡ ನಡೆದಿರುತ್ತದೆ. ಹಾಗೆಯೇ ಎಲ್ಲ ಆರ್ಯವೈಶ್ಯ ಸಮಾಜದವರಿಗೆ ಕನಿಕಾ ಪರಮೇಶ್ವರಿ ದೇವತೆ ಸಹಿತ ಮಹಾಲಕ್ಷ್ಮಿ, ಮಹಾಸರಸ್ವತಿ ಸಹಿತ ಎಲ್ಲ ದೇವತೆಯರ ಅನುಗ್ರಹ ಸಂಪೂರ್ಣ ಆಗಲಿ ಎಂದು ಆಶಿಸುತ್ತೇನೆ. ಜೈ ವಾಸವಿ ಕನಿಕಾ ಪರಮೇಶ್ವರಿ, ಬೋಲೋ ಕನಿಕಾ ಪರಮೇಶ್ವರಿ.
ನಾವು ಪ್ರಪ್ರಥಮವಾಗಿ ಈ ವರ್ಷ ನಮ್ಮ ಗಂಗಾವತಿ ತಾಲೂಕು ಶ್ರೀರಾಮನಗರದಲ್ಲಿ ನೂತನವಾಗಿ ನಮ್ಮ ವಾಸವಿ ದೇವಸ್ಥಾನ ಕಟ್ಟಡ ನಿರ್ಮಾಣ ಪೂರ್ಣಗೊಂಡು ಮೊದಲನೇ ಬಾರಿಗೆ ಈ ಆಷಾಢ ಮಾಸದಲ್ಲಿ ನಾಳೆ ಕೊನೆಯಾಗುತ್ತದೆ. ಅದ್ರ ಜೊತೆ ಚತುರ್ದಶಿ ತಿಥಿ ಇವತ್ತು. ಆ ಆ ಉದ್ದೇಶದಿಂದ ಇವತ್ತು ಆಷಾಢ ಪಟ್ಟಿ ಅಂತಾರೆ, ಆಷಾಢ ಸಾರಿ ಅಂತಾರೆ. ಆಷಾಢ ಪಟ್ಟಿಯನ್ನು ನಮ್ಮ ನಮ್ಮ ಗ್ರಾಮದಲ್ಲಿರುವ ಈಶ್ವರ ಗುಡಿಯಿಂದ ಎಲ್ಲ ಮಹಿಳಾ ಮಂಡಳಿ ಸದಸ್ಯರು ಮೆರವಣಿಗೆ ಮುಖಾಂತರ ನಮ್ಮ ವಾಸವಿ ದೇವಸ್ಥಾನಕ್ಕೆ ತಂದು ಬಂದು ಅಮ್ಮನವರಿಗೆ ಸೀರೆ, ಹಣ್ಣು, ಹೂವು, ಸ್ವೀಟು ಎಲ್ಲ ಅರ್ಪಿಸಿ, ಬಳೆ ಎಲ್ಲ ಅರ್ಪಿಸಿ ವಿಶೇಷ ಪೂಜಾ ಕಾರ್ಯಕ್ರಮಗಳೆಲ್ಲ ನೆರವೇರಿಸ್ತಾರೆ. ಈ ಸಂದರ್ಭವಾಗಿ ಇದು ನಮ್ಮ ಗ್ರಾಮದ ಸುತ್ತಮುತ್ತಲ ನಮ್ಮ ಗಂಗಾವತಿ ತಾಲೂಕ ಎಲ್ಲ ರೈತ ಬಾಂಧವರು ಕೂಡ ಎಲ್ಲ ಒಳ್ಳೇದಾಗಲಿ, ಊರಿಗೆ ಒಳ್ಳೇದಾಗಲಿ ಅಂತೇಳಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿವಿ. ಈ ಸಂದರ್ಭ ಎಲ್ಲರಿಗೂ ಪಾ ಎಲ್ಲರಿಗೂ ಪಾಲ್ಗೊಂಡ್ರೆ ಎಲ್ಲರಿಗೂ ಕೂಡ ಧನ್ಯವಾದಗಳು.